ಬರ್ತಾನೆ ಉಂಬ್ಳಿ ಬೆಟ್ಟೆಲ್ಲ ಹಿಡ್ತಾ ಹಿಡಿದು ಬರ್ತಾನೆನ.
ಹಿಡಿದಿದ್ದು ಹಾಂ
ಅದು ಆ ಟೈಮಲ್ಲಿ ನಮ್ಮ ತಾತ ಮಾಡಿದ ಆನೆ.
ತಾತ ಹಾಂ
ತಾತ ಮತ್ತೆ ಅದರಲ್ಲಿ ಕವಾಡಿ ಮಾಡಿದ್ದು ಈ ಅಪ್ಪ ಅವರು ಅಲ್ಲಿ ರಾಜೇಂದ್ರ ಅಪ್ಪ ಅಂತ ಇದಾರಲ್ಲ, ಅವ್ರ ತಮ್ಮ ಅವ್ರ ಅಣ್ಣ ಕವಾಡಿ ಮಾಡಿದದು.
ಹಾಂ ಹಾಂ ಹಾಂ
ಅದು ದುಬಾರಿಯಲ್ಲಿ ಪಳಗಿಸಿದ್ರು ಫಸ್ಟು.
ಹಾಂ
ದುಬಾರಿಯಲ್ಲಿ ಪಳಗಿಸಿ ಅದನ್ನ ಆಯ್ಕೆ ಆಗಿ ಧರ್ಮಸ್ಥಳಗೆ ಅದನ್ನ ಕೇಳಿಸ್ಬಿಟ್ರು.
ಹಾಂ.
ಆ ಧರ್ಮಸ್ಥಳ ಒಂದು ಹತ್ತು ಹದಿನೈದು ವರ್ಷ ಧರ್ಮಸ್ಥಳ ಬಿಡ್ತದು.
ಓ, ಹದಿನೈದು ವರ್ಷ ಇತ್ತಾ?
ಹ್ಞೂ, ಅಷ್ಟು ವರ್ಷ ಅಲ್ಲಿ ಇದ್ದಲ್ಲಿ ಏನು ಮಾಡುತ್ತಂದ್ರೆ ಅಲ್ಲಿ ಒಬ್ಬ ಮನುಷ್ಯನ್ನೇ ತಿಂದಾಕ್ಬಿಡ್ತು,
ಹಾಂ. ಮನ್ಸತ್ತಂದ್ರೆ ಮಾವುತನ?
ಮಾವುತನ್ನೇ ತಿಂದ್ಬಿಡ್ತು.
ಹಾಂ.
ಮಾವುತನ್ನೇ ತಿಂದಾದ್ಮೇಲೆ ಅಲ್ಲಿ ಧರ್ಮಸ್ಥಳದ್ರೆ ಇದನ್ನ ಬೇಡ, ಯಾಕೆ ತಿಂದು ವಾಸಲ್ಲಿ ಎಲ್ಲ ಲದ್ದೆಲ್ಲ ಬಿದ್ದಿತ್ತು, ವಾಚುಚ್ಚುಗಳೆಲ್ಲ, ಉಂಗುರಗಳು, ವಾಚುಗಳೆಲ್ಲ.
ಓ, ವಾಚು. ಹಾಂ ಹಾಂ ಹಾಂ
ಆವಾಗ ಅದರಿಂದ ಇದನ್ನ ಬೇಡ ಗೌರ್ಮೆಂಟ್ಗೆ ಕೊಟ್ಟು ಬಿಡೋಣ ಅಂತ ಡೈರೆಕ್ಟಾಗಿ ಗೌರ್ಮೆಂಟಿಗೆ ಆದೇಶ ಮಾಡಿದರು.
ಹಾಂ. ಇದು
ಆವಾಗ ಶ್ರೀರಾಮ, ಅಭಿಮನ್ಯ, ನಾನು ಹೋಗಿದ್ದೆ, ಚಿಟ್ಟ ಬಡಾಕಡ್ರು ಬಂದಿದ್ರು, ನಮ್ಮ ತಂದೆಯವ್ರು ಇದ್ರು, ಶ್ರೀರಾಮ ಮತ್ತಿರಲ್ಲ ಹಳೆ ಮಾವತರು ಇದ್ರು, ಅವರು ಇದ್ರು.
ಹಾಂ ಹಾಂ. ಅದನ್ನ ಒಂದು ನಿಮಿಷ, ಅದನ್ನ ಸೂಟೆಡ್ ಸೈಟ್ ಗುಂಡೋಡಿಲಿಕ್ಕೆ ಆದೇಶ ಆಗಿತ್ತಂತೆ. ಚಿಟ್ಟಪ್ಪ ಸರ್, ನಾಗರಾಜ್ ಸರ್ ಅವರು ಬೇಡ, ನಾವು ಇದನ್ನ ರೆಡಿ ಮಾಡ್ಕೋತೀವಿ ಅಂತೇಳಿ ರಿಕ್ವೆಸ್ಟ್ ಮಾಡಿಕೊಂಡು ಆಮೇಲೆ ಅದನ್ನ ಹಿಡ್ಕೊ ಬರ್ಲಿಕ್ಕೆ ಹೋಗಿ.
ಅದನ್ನ ಅಲ್ಲಿ ಅದು ಆದೇಶ ಆದ್ಮೇಲೆ ಅಲ್ಲಿಂದ ಅದನ್ನ ಲಾರಿ ಹಚ್ಬೇಕಾಯ್ತು ಅದನ್ನ ಧರ್ಮಸ್ಥಳದಲ್ಲಿ.
ಹ್ಮ್. ಹಾ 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 ಹಾ.
ಇವು ಎರಡು ಲಾರಿಲಿ ಹೋಗಿದ್ದಾವೆ. ಯಾವ ಶ್ರೀರಾಮನ್ ಹೋಗಿದೆ, ಮತ್ತೆ ಅಭಿಮನ್ಯನ್ ಹೋಗಿದೆ.
ಅಭಿಮನ್ಯು. ಹಾ
ಅದು ಅಭಿಮನ್ಯ ಮಾತ್ರ ಎದುರುದು, ಶ್ರೀರಾಮನಿಗೆ ಎದುರಲ್ಲ.
ಹಾ ಹಾ ಹಾ.
ಆ ಲಾರಿಗೆ ತಳ್ಳಿದ್ರೆ ಲಾರಿಯಿಂದ ಆಚೆ ಕಡೆ ಎಳೆದು ಬಿಡೋದು. ಅದು ಎಷ್ಟು ಹತ್ತಿಸಿದ್ರು ಹತ್ತಿಲ್ಲ ಅದು.
ಇಳಿದು ಬಿಡುದು ಅಷ್ಟು ದೊಡ್ಡದು ಅದು ಕಾ
ಅಷ್ಟು ಕಾಲ ಅಂತಂದ್ರೆ ಹೇಳಕ್ಕೆಲ್ಲ ಎಲ್ಲರಿಗಿಂತ ಹೈಟ್ ಜಾಸ್ತಿ ಇತ್ತದು.
ಬರತ್ತಾ?
ಭಾಳ ಅಗದ ಅಗಲದಲ್ಲಿ ಇತ್ತದು, ಭಾಳ ದಪ್ಪ.
ಓ.
ಈ ರೌಡ್ರಂಗಣ ಇತ್ತಲ್ಲ, ಆ ರೀತಿ ಜಾಗದ ಒಳ್ಳೆ ಚೈಜಲ್ಲಿ ಇತ್ತದು ಆನೆ.
ಹಾ. ಓ.
ಅದಕ್ಕಿಂತ ಒಂದು ಸ್ವಲ್ಪ ಹೊರಟು ಅಲ್ಲಿ ತಿನ್ಸಿ ತಿನ್ಸಿ ಧರ್ಮಸ್ಥಳ ಭಾಳ ಚೆನ್ನಾಗಿ ಮಡಗಿದ್ರು ಅದನ್ನ.
ಹಾ ಹಾ.
ಒಂದು ದಂತ ಅಷ್ಟು ದಪ್ಪ ಇದ್ದು ಅದಕ್ಕೆ, ಬರ್ತನಿಗೆ ದಪ್ಪ, ದಂತದಲ್ಲೆಲ್ಲ ಭಾಳ ಅಗಲದಲ್ಲಿ ಇತ್ತು.
ಓ, ಭರತನಿಗೆ. ಹಾ. ಓ.
ಅಲ್ಲೇನೋ ಲಾರಿಗೆ ಹತ್ತೋದಿಲ್ಲ, ಅಲ್ಲೇನೋ ಸಿಟ್ಟಪಟ್ಟ ಹಾಕೊಂಡ್ರೆ ಬೇಡ, ನಡ್ಸ್ಕೊಂಡೇ ಹೋಗ್ಬಿಡೋಣ, ಗಾಳಿ ಬಿಡ್ಗಡೆ ನಡ್ಸ್ಕೊಂಡೇ ಬಂದಿದ್ದು ದುಬಾರಿಗೆ.
ಹಾ. ಧರ್ಮಸ್ಥಳದಿಂದ ಕಡಮಕಲ್ಲು ಗಾಳಿಬೀಡಿಗಾಗಿ ಕಾಟ್ ರಸ್ತೆಗಾಗಿ ಎಷ್ಟು ದಿವಸ ನಡೆದ್ರ?
ಧರ್ಮಸ್ಥಳದಿಂದ ಗಾ ಕಡಬಕಲ್ಲು ಹ್ಞೂ ಹಂಗೆ ನಡ್ಸ್ಕೊಂಡು ಬಂದಿದ್ದು. ಹ್ಞೂ ರಸ್ತೆಯಲ್ಲಿ ಹ್ಞೂ ಒಂದು ವಾರ ಹತ್ತತ್ರ ಒಂದು ನಾಲ್ಕೈದು ಆರು ಏಳು ದಿನ ನಡೆದಿದ್ದೇವೆ. ನಡ್ ತಿನ್ಸ್ಕೊಂಡು ತಿನ್ಸ್ಕೊಂಡು ನಡ್ಸ್ಕೊಂಡು ಸಾಯಂಕಾಲ ಹೊತ್ತು ಕಟಾಕೊಳ್ಳೋದು, ಹಗಲೊತ್ತು ನಡ್ಸೋದು.
ಸೊಪ್ಪು ತಿನ್ಕೊಂಡು ತಿನ್ಸ್ಕೊಂಡು ಬಂದಿದ? ಹಾ. ಓ.
ಹಂಗೆ ಬಂದು ದುಬಾರಲ್ಲಿ ತಂದು ಬಿಟ್ಬಿಟ್ಟು ದುಬಾರಲ್ಲಿ ಮಾಡ್ಕೊಂಡಿದ್ದಾಗೆ ನಮ್ಮ ಹತ್ರ ಗಜೇಂದ್ರದಲ್ಲಿ ಇವ್ರು ಗಿಣಿ ಹಾಕ್ತಾ ಇದ್ರು ಹಳೆ ಮಾವುತರು.
ಹಾ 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 ಹಾ
ಅವರು ಗಜೇಂದ್ರ ಮಾವುತರಾಗಿದ್ರು ಫಸ್ಟ್ ಅವಾಗ.
ಹಾ ಹಾ
ಆಗ ಅವ್ರು ಏನು ಮಾಡಿದ್ರು ಅಂದ್ರೆ, ನಾನು ಅದಕ್ಕೆ ದಾಟ್ಕೊಬಿಡ್ತೀನಿ, ನಾನು ಅದನ್ನ ರೆಡಿ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅದನ್ನ ಮೂರು ಕಲ್ಲಿಗೆ ತರಿಸಿದ್ರು.
ಹಾ ಹಾ ಹಾ
ಮೂರು ಕಲ್ಲಿಗೆ ಬಂದ್ರೆ ಗಿಣಿಯ ಮಾಡ್ತಾ ಇದ್ರು ಆಗ.
ಹಾ ಹಾ
ಅದು ಗಿಣಿಯ ಮಾಡುತ್ತೆ ಏನ್ ಮಾಡ್ತಂದ್ರೆ ಅಲ್ಲೇ ಆ ಸ್ವಲ್ಪ ಚೆನ್ನಾಗಿತ್ತು.
ಹಾ.
ಅವ್ರು ಮಾಡಿದ್ಮೇಲೆ ಅವರಿಗೆ ಮತ ಬಂದು ಅವ್ರ ಜೊತೆ ಜಗಳ ಬಿದ್ಬಿಡ್ತು ನನ್ನೊಟ್ಟಿಗೆ.
ಓ, ಗಿಣಿಯನೊಟ್ಟಿಗೆ. ಹಾ
ಆವಾಗ ಅದು ನಮ್ಮ ಕೋಣದ ಕಟ್ಟೆ ಹತ್ರ ಪುನಃ ಇಂಜೆಕ್ಷನ್ ಮಾಡಿ ಪುನಃ ಕಟ್ಟಿ ಅದನ್ನ ಪುನಃ ನಮ್ಮನೆ ಕಲ್ಲಿ ಅಲ್ಲಿನ ತಂದು ಪುನಃ ಮತ್ತೆ ಒಳ್ಳೆ ಕಟ್ಟಾಕಿದ್ದು.
ಹಾಂ ಹಾಂ ಆ ರೋಡ್ ಸೈಡಲ್ಲಿ.
ಆವ ಹ್ಞೂ ಆ ವರ್ಷದಲ್ಲಿ ಅವ್ರು ಮಾಡಿದ ವರ್ಷ ಒಂದೆರಡು ಮೂರು ವರ್ಷದಲ್ಲಿ ಒಂದು ಟಿಂಬರ್ ಲಾರಿಗಳನ್ನ ತಿತ್ತುಮತಿ ಗಣ್ಣೆ ಎತ್ತಿ ಬಿಸಾಕ್ಬಿಟ್ಟು ಹೋಗ್ಬಿಟ್ಟಿತ್ತು.
ಹ್ಞೂ ಓ ರೋಡ್ಗಾಗಿ ನಡ್ಕೊ ಬಂದಿದ ಅದು?
ಹ್ಞೂ ಅಲ್ಲಿ ಹೋಗಿ ಕೋಣ ರೋಡ್ ನಡ್ಕೊಂಡು ಕೋಣ ಕಟ್ಟೆದಲ್ಲಿ ಕಟ್ಟಿದ್ರು.
ಯಾಕೆ ಶ್ರೀರಾಮ ಇದು ಬಲರಾಮ ಹುಡುಕ?
ಬಲರಾಮನ ಬೆರೆಸ್ಕೊಂಡು ಮತ್ತೆ ಈ ಭೀಮನ ಬೆರೆಸ್ಕೊಂಡು ಹೋಗಿದ್ದು, ಭೀಮನ ಬಲರಾಮನ ಓಡಿಸ್ಕೊಂಡು ಹೋಗಿದ್ದು.
ಹಾಂ
ಡೈರೆಕ್ಟಾಗಿ ಅವರು ನೈಟ್ ನೈಟ್ ಇರೋದು ಮೂರ್ಕಲ್ಲು, ಮೂರ್ ಮೂರ್ಕಲ್ಲಿಂದ ಡೈರೆಕ್ಟಾಗಿ ಅವರು ಕೊಳವಿಗೆ ಬಂದ್ಬಿಟ್ಟಿದ್ದಾರೆ ಹಿಂಗೆ ರಾತ್ರಿ.
ಹಾಂ ಓ ಓ ಇದು ಈ ಹೋದ ಸಿಂಡಲ್ಲಿ ಹಿಡ್ಕೊಂಡೋಗಿದೆ
ಇದು ಹೋಗೋದ್ರಲ್ಲಿ ಇದು ಜಾಡಲ್ಲಿ ಹೋಗಿರೋದು ಅವ್ರನ್ನ ಹುಡ್ಕೊಂಡು ಹೊಡಿ ಬೇಡೆ ಹಾಕಿದ್ರು ಅದರಲ್ಲೇ ಹೋಗಿರೋದು ಅದು.
ಕಟ್ ಬೇಡಿ ಹಾಕಿತ್ತಿಲ್ವಾ?
ಎಲ್ಲ ರೋ ರೋಡ್ ಬ್ಲಾಕ್ ಬಂದ್ ಮಾಡಿತ್ತು ಆಗದು.
ಓ
ಆವಾಗ ಅಲ್ಲಿ ನಾನು ಆ ಟೈಮಲ್ಲಿ ಇದು ಹೆಬ್ಬಳ ಕ್ಯಾಂಪಲ್ಲಿದ್ದೆ. ಹೆಬ್ಬಳ ಕ್ಯಾಂಪಲ್ಲಿ ಅಂದರೆ ಅದು ಅಲ್ಲಿ ಒಂದು ಆನೆ ಮದ ಬಂದು ರಾಜೇಶ್ ಅಂತ ಒಂದು ಆನೆ ಇದಕ್ಕೆ ಹೋಯ್ತಲ್ಲ ಈಗ ದಾಂಡೇಲಿಗೆ.
ಓ ಹೋ ಹೋ ದಾಂಡಲ್ಲಿಗೆ.
ಅಲ್ಲಿ ಹೋದಾಗ ಅದು ರಾಜೇಶ್ ಆನೆ ಅದಕ್ಕೆ ಇಲ್ಲಿ ಮದ ಬಂದು ಹೆಬ್ಬಳ ಕ್ಯಾಂಪಲ್ಲಿ ಎಲ್ಲರನ್ನ ಮನೆಯಲ್ಲಿ ಮನೆಯಲ್ಲ ಯಾರು ಸೇರ್ಸಾಗಿಲ್ಲ. ಅದೊಂದಲ್ಲಿ ಗಲ್ಟಿ ಮಾಡ್ಕೊಂಡು ನಾನು ಅದಕ್ಕೆ ಹೋಗಿದ್ದೆ.
ಹ್ಞೂ
ಅನಂತರ ನನಗೆ ಸಾಯಂಕಾಲ ಪುನಃ ಸಾಹೇಬರು ಫೋನ್ ಮಾಡಿದರು, ಇಲ್ಲ ಬರ್ತಾನೆ ರೋಡಲ್ಲಿ ಹೋಗಿ ಇದು ಕೋಣನ ಕಟ್ಟೆದಲ್ಲಿ ಇದಿದೆ ಅಂತ.
ಹಾಂ ಹಾಂ
ಆಗ ಅಲ್ಲಿ ನೈಟ್ ನೈಟ್ ನಡ್ಸ್ಕೊಂಬಂದು ನಾನು ಇಲ್ಲಿ ಬಂದು ಅದ್ರ ತಕ್ಕ ಹೋದೆ.
ಹಾಂ ಹಾಂ
ಅಲ್ಲಿ ಹೋಗಿ ಅದನ್ನ ಪುನಃ ಅಲ್ಲಿ ಡಾಟ್ ಮಾಡಿಸ್ಕೊಂಡು ಪುನಃ ಹೇಳ್ಕೊಂಡು ಬಂದು ಕ್ಯಾಂಪಿಗೆ ಕಟ್ಟಾಕಿದ್ದು.
ಹಾಂ ಹಾಂ
ಆವಾಗ ಕಟ್ಟ ಹಾಕಿ ಇನ್ನು ಚ ಅವರು ಇನ್ನು ತಾನು ಚೆನ್ನಾಗಿನೇ ಇತ್ತು, ಮಾಮೂಲಿ ಆನೆ ಹಿಡಿಯಕ್ಕೆ ಬರ್ತಿತ್ತು, ಎಲ್ಲ ಜಾಗಕ್ಕೆ ಬರ್ತಿತ್ತು.
ಹಾಂ ಹಾಂ
ಬಂದ್ಕೊಂಡು ಚೆನ್ನಾಗಿದ್ದಾಗೆ ಅವ್ರ ಮಾವತರು ತಿರ್ಕೊಬಿಟ್ರು. ಯಾರೋ ಗಿಣಿಯ ಮಾವತರು ತಿರ್ಕೊಬಿಟ್ರು.
ಹಾಂ ಹಾಂ ಹಾಂ
ಮೂರ್ಕಲ್ರ ಹೊತ್ತಿಗೆ ಅವ್ರು ಹೋಗಿ ನಾಗರಹಳ್ಳಿ ತಿರ್ಕೊಬಿಟ್ರು.
ಹಾಂ
ಅನಂತರ ಕೂಸ ಅನ್ನೋನು ನಮ್ಮ ಜೊತೆ ಬ್ಯಾಚಲ್ಲಿ ಒಬ್ಬ ಮಾವುತಾಗಿ ಬಂದ. ಅದಕ್ಕೆ ಅಲ್ಲಲ್ಲ ಇನ್ನೊಬ್ಬ ಕೂಸ ಅವನಾಗಿ ಅದ್ರಲ್ಲಿ ಮಾಡ್ಕೊಂಡಿದ್ದ.
ಯಾವ್ದು ನಮ್ಮ ಅರ್ಜುನ ಕೂಸಲ್ಲ, ಇನ್ನೊಂದು ಕೂಸ. ಹಾಂ ಹಾಂ
ಅಲ್ಲಿಂದ ಅದನ್ನ ಹಂಪೆಗೆ ದಸರಾಗೆ ಹಾಕಿದ್ವು.
ಹಾಂ ಹಾಂ ಹಾಂ
ನಮ್ಮ ಆನೆ ಅದು ಎಲ್ಲ ಹಂಪೆಗೆ, ಈ ವರಲಕ್ಷ್ಮಿ ಇವನ್ನೆಲ್ಲ ಇಡೀ ಹಂಪೆಗೆ, ಕೃಷ್ಣ ಇವೆಲ್ಲ ಹಂಪೆ ದಸರಾ ಮಾಡ್ಕೋದು.
ಹಂಪೆಗೆ. ಹಾಂ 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 ಓಕೆ ಓಕೆ
ಅಲ್ಲೆಲ್ಲ ದಸರೆಲ್ಲ ಮಾಡಿ ಬಂದಾಯ್ತು. ಅಲ್ಲಿ ಇನ್ನೊಂದು ನನಗೆ ದಸರಾ ಇತ್ತು ಬೇರೆ, ನನಗೆ ಎಕ್ಸ್ಟ್ರಾ ದಸರಾ.
ಹಾಂ ಹಾಂ ಹಾಂ
ನನಗೆ ಆಗ ಅಲ್ಲಿ ಡೈರೆಕ್ಟಾಗಿ ಇದಕ್ಕೆ ಹೇಳಿದ್ರು ನನಗೆ ದಸರಾಗೆ,
ಕೋಲಾರನ?
ಕೋಲಾರಗೆ.
ಹಾಂ
ಕೋಲಾರಗೆ ದಸರಾಕ್ಕೆ ಅಭಿಮನ್ಯ ಕಳ್ಸೋಣ ಅಂತ ನಾನೇನು ಹೇಳಿದೆ, ನನ್ನ ಮನೆಗೆ ಅಲ್ಲಿ ಮಾಡಿದೆ, ಇಲ್ಲಿ ಬರ್ತಾನೆ ಹಾಕ್ಬಿಡೋಣ ಚೆನ್ನಾಗಿರ್ತದೆ ಅಂತ.
ಹಾಂ
ಬರ್ತಾನೆ ಕೋಲಾರಿಗೆ ಹಾಕಿ ಬಂದು ಮೂರು ದಿನ ಏನೋ ಮೂರ್ಕಲ್ಲಿಗೆ ಬಂದು ಅಲ್ಲೇ ಲಾರಿ ಬಂತು ಡೈರೆಕ್ಟಾಗಿ, ಅಲ್ಲ ಮತ್ತಿಗೋಳಿಗೆ ಬಂದು.
ಹಾಂ ಹಾಂ
ನಾನು ಮೂರ್ಕಲ್ಲಿದ್ದೆ, ಈ ಗೋಪಾಲ ಸ್ವಾಮಿ ಏನೋ ಪಳಕ್ಷ ಜಾಗದಲ್ಲಿದ್ದೆ ನಾನು ಆವಾಗ.
ಹಾಂ ಹಾಂ ಹಾಂ
ಇದೇ ಗೋಪಾಲ ಸ್ವಾಮಿ ಅಂತಲ್ಲ, ಅದು ಪಳಕ್ಷ ಜಾಗದಲ್ಲಿ ನಾನು ಅಲ್ಲಿದ್ದೆ.
ಹಾಂ ಹಾಂ
ಆಗ ಇದು ಇಲ್ಲಿಗೆ ಕೊಟ್ಟಿದ್ರು. ಆವಾಗ ಇಲ್ಲಿಂದ ಇವರು ಅವ್ರ ಕೂಸವರು ತಗೊಂಡು ನಮಗೆ ಕೃಷ್ಣಚಂದ್ರ ಇದ್ದಾರಲ್ಲ ಅವರೆಲ್ಲ ತಗೊಂಡು ಹೋದರು.
ಹಾಂ ಹಾಂ
ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಎಲ್ಲ ದೇವರೆಲ್ಲ ಕಟ್ಸಿಲ್ಲ ಅದು, ಅಲ್ಲಿ ಜಗಳ ನಿಂತ್ಕೊಬಿಡ್ತು.
ಹ್ಞೂ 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 ವಾ ಇದು ಅಂಬಾರಿ ಎಲ್ಲ.
ಎಲ್ಲ ಊರೇ ಬಂದ್ ಮಾಡಿಬಿಡುದೆ ಅಲ್ಲಿ ಹೋಗಿ ಅಲ್ಲೇ ಕೋಲಾರದಲ್ಲಿ ಬರುತ್ತಾ ಮಾವತನ ಸೇರಿಸ್ತಲ್ಲ, ಯಾರು ಸೇರಿಸ್ತಲ್ಲ, ಒಂದು ಜಾಗದಲ್ಲಿ ಬಾಳೆ ಆಗ್ತಿದ್ರೆ ಅಲ್ಲಿ ಇದ್ದೆ ಅಷ್ಟೇ.
ಹಾಂ ಹಾಂ ಭರತ. ಹಾಂ ಹಾಂ ಓ
ಆಗ ಅಲ್ಲಿಂದ ಪುನಃ ನನಗೆ ತಕ್ಷಣ ಆರ್ಡರ್ ಬಂತು, ಬರ್ತಾನೆ ಗಲ್ಟಿ ಮಾಡಿಬಿಡುತ್ತೆ, ನೈಟ್ ನೀನು ಹೊರಡ್ಬೇಕು ಅಲ್ಲಿಗೆ ಅಂತ.
ಹಾಂ
ಆಗ ಅಲ್ಲಿಂದ ಮೂರು ಕಲ್ಲಿಗೆ ನನಗೆ ಲಾರಿ ಕೇಳಿಸಿ ನೈಟ್ ನೈಟ್ ಹೋಗಿಲ್ಲ.
ಹಾಂ
ಅದಕ್ಕೆ ನೈಟ್ ಯಾರು ಗೊತ್ತಿಲ್ಲದ ಟೈಮಲ್ಲಿ ನೈಟ್ ಕರ್ಕೊಂಡು ಹೋಗಿ ನಮ್ಮ ಮನೆನ ಅಲ್ಲಿ ಅದಕ್ಕೆ ಒಂದು ಏಟು ಓಡಿಸ್ಬಿಟ್ಟೆ.
ಹಾಂ ಹಾಂ ಹಾಂ
ಆವಾಗ ಎದುರ್ಕೊಬಿಡ್ತು ನಮ್ಮ ಮನೆಗೆ. ಅಲ್ಲಿ ನೈಟ್ ತಂದು ನನ್ನ ಲಾರಿಗೆ ಲೋಡ್ ಮಾಡ್ಕೊಂಡು ನಟ್ಟಿಗೆ ಮತ್ತಿಗುಡಿಗೆ ತಂದು ಬಿಟ್ಟುಬಿಟ್ಟು ಆಗ ನಾನು ಡೈರೆಕ್ಟಾಗಿ ಮೂರ್ಕಲ್ಲಿಗೆ ಹೋದೆ.
ಹಾಂ ಇದು ಕೋಲಾರ ಹಬ್ಬ ಅಲ್ಲಿಗೆ ಓ
ಕೋಲಾರ ಹಬ್ಬ ಮಾಡಿ ಅಲ್ಲ, ಅಲ್ಲಿಗೆ ಆಗ ಕರಿಂಬೆ ಆನೆಗೆ ಹೊಡೆದ್ಬಿಟ್ಟಿತ್ತು ಸೊಂಟಕ್ಕೆ ಅದು.
ಡಾಕ್ಟರ್ ಕರ್ಬೆ
ಡಾಕ್ಟರ್ ಕ ಇದು ಅಸಿಸ್ಟೆಂಟ್ ಕರಿಂಬೆ ಆನೆಗೆ ಹೊಡೆದ್ಬಿಟ್ಟಿತ್ತು.
ಓ ಇದು ಯಾವುದು ನಮ್ಮ ಭರ ಭರತ.
ಬರ್ತಾನೆ ಇವ್ರು ಮಾವತಾರೆಲ್ಲ ಸಿಕ್ಕಿದ್ರೆ ಕಾಣಕ್ಕಾಯ್ತಿತ್ತು ಅಲ್ಲಿ, ಎಲ್ಲರನ್ನ ಬೆರೆಸ್ಕೊಂಡು ಹೋಯ್ತಿತ್ತು ರೋಡ್ ರೋಡಲ್ಲಿ.
ಓಕೆ ಓಕೆ. ಹಾಂ ಹಾಂ ಹಾಂ
ಆಗ ಒಂದು ದೇವಸ್ಥಾನ ಇತ್ತಲ್ಲ ಅಲ್ಲಿ, ಆ ದೇವಸ್ಥಾನದಲ್ಲಿ ಬಾಳೆ ಹಾಕಿ ಬಾಳೆ ಹಾಕಿ ನಿಲ್ಸಿದ್ರು ನಾವು ಹೋಗಂಟಿ.
ಹಾಂ. ಓ ಬಾಳೆ ಆಗ್ತಾ.
ಬಾಳೆ ಆಗಾಗ ಬಿಸಾಕೋದು ತಿನ್ಸೋದು ಅದು ಇದು ಆಗ ತಿಂದ್ಕೊಂಡು ತಿಂದ್ಕೊಂಡು ನಿಂತಿತ್ತು. ಆಗ ಹೋಗಿ ನಾನು ನಮ್ಮ ಅಂತ ತಗೊಂಡೋಗಿ ಆಗ ಹಚ್ಕೊಬಂದು ತಂದು ಮತ್ತಿಗೋಡಿ ಕೊಂಡು ಕಟಾಕ್ಸ್ಬಿಟ್ಟು ಡೈರೆಕ್ಟಾಗಿ ಆಗ ಮುರುಕಲ್ಗೆ ಹೋಗಿ ಸೇರೋದು.
ಹಾಂ, ಭಾರಿ ದೊಡ್ಡನೇ, ನಾನು ನೋಡಿದ ನೆನಪಿದೆ.
ಭಾಳ ದೊಡ್ಡ ಆನೆ, ನಮ್ಮ ಮನೇಲಿ ಅಷ್ಟೇ ಇದ್ದಿದ್ದು ಅದಕ್ಕೆ.
ಹಾಂ ಹಾಗಿದೆ.
ಹಾಂ, ಅಷ್ಟು ದೊಡ್ಡ ಆನೆ ಅಂದರೆ ಅದು ಯಾವ ಕೆರೆ ಹೋಗ್ಕೊಬಿಡ್ಲಿ, ಅಭಿಮನ್ಯು ತಗೊಬರ್ತೀನಿ ಅಂತ ಹೇಳಿದ್ರೆ ಅದು ದಾಟ್ಬಿಡ್ತಿತ್ತು.
ಓಕೆ. ಹಾಂ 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 ಹಾಂ.
ಅದು ಕೆರೆಯಲ್ಲಿ ಇರ್ತಿತ್ತಲ್ಲ ಅದು, ಅಷ್ಟೊಂದು ಇರ್ತಿತ್ತು ಅದನ್ನ ಕಂಡ್ರೆ ಯಾಕಂತ ಗೊತ್ತಿಲ್ಲ.
ಅದೇ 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 ಅದೇ.
ಅದು ಮದ ಬಂದನು ಅದಕ್ಕೆ ಹೊಡೆದಿಲ್ಲ, ಎಲ್ಲಾನೇ ಬೆರೆಸ್ತಿತ್ತು, ಅದಕ್ಕೆ ಒಂದಕ್ಕೆ ಹೊಡಿಯಲ್ಲ ಅದು.
ಓ ಸರ್, ಓಕೆ ಓಕೆ ಅದೇ.
ಹಾಂ.